ಇದುವರೆಗೆ ಬೀದರ್ ಜಿಲ್ಲೆಯ ವತಿಯಿಂದ ವಿದ್ಯಾರ್ಥಿಗಳು ಖೋ ಖೋ, ಕಬಡ್ಡಿ, ಕ್ರಿಕೆಟ್ ಮತ್ತು ವಾಲಿಬಾಲ್ ಸೇರಿದಂತೆ ಇನ್ನಿತರ ಪಂದ್ಯಾವಳಿಯಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ಮೆಡಲ್ಗಳನ್ನು ತರ್ತಾ ಇದ್ರು. ಅದನ್ನು ನಾವು ನೋಡಿದ್ದೇವೆ. ಆದರೆ ಬೆಂಗಳೂರಿನಲ್ಲಿ ನಡೆದಿರುವಂತಹ ಶಾರ್ಪ್ ಶೂಟಿಂಗ್ ಸ್ಪರ್ಧೆಯಲ್ಲಿ ಗ್ಲೋಬಲ್ ಸೈನಿಕ ಅಕಾಡೆಮಿ ಶಾಲೆಯ ಮಕ್ಕಳು ಬರೋಬ್ಬರಿ 14 ಪದಕಗಳನ್ನು ಬಾಚಿಕೊಂಡು ಜಿಲ್ಲೆಗೆ ಹೆಸರನ್ನು ತಂದಿರುವಂಥದ್ದು ಇದೇ ಮೊಟ್ಟ ಮೊದಲ ಬಾರಿಗೆ ಎಂಬುದು ಶಾಲೆಯ ಅಧ್ಯಕ್ಷರಾಗಿರುವಂತಹ ಕರ್ನಲ್ ಶರಣಪ್ಪ ಶಿಕಂಪುರೆ ಅವರ ಒಂದು ಮನದಾಳದ ಮಾತು. ಹೌದು, ಬರೋಬ್ಬರಿ 14 ಪದಕಗಳನ್ನು ಗೆದ್ದುಕೊಂಡು ಪ್ರಥಮ ಬಾರಿಗೆ ರೈಲ್ವೆ ಮೂಲಕ ಬೀದರ್ ನಗರಕ್ಕೆ ಆಗಮಿಸಿದ ವಿದ್ಯಾರ್ಥಿಗಳನ್ನು ರೈಲ್ವೆ ನಿಲ್ದಾಣದಲ್ಲಿ, ಬೀದರ್ನ ರೈಲ್ವೆ ನಿಲ್ದಾಣದಲ್ಲಿ ಅದ್ದೂರಿ ಸ್ವಾಗತವನ್ನು ಕೋರಲಾಯಿತು. ಸಕಲ ಬಾಜಾಭಜಂತ್ರಿಗಳೊಂದಿಗೆ ಮಕ್ಕಳ ತಲೆ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡುತ್ತಾ ಜಯ ಜಯಕಾರಗಳನ್ನು ಕೂಗುತ್ತಾ ರೈಲ್ವೆ ನಿಲ್ದಾಣದಿಂದ ನಗರದಾದ್ಯಂತ ಅಲಂಕೃತ ಸಾರೋಟಿನಲ್ಲಿ ಮಕ್ಕಳ ಮೆರವಣಿಗೆಯನ್ನು ತೆಗೆದು ಗ್ಲೋಬಲ್ ಸೈನಿಕ ಅಕಾಡೆಮಿವರೆಗೆ ಆ ಒಂದು ಮೆರವಣಿಗೆ ಸಾಗಿತು. ಕಳೆದ 2017ರಿಂದ ಗ್ಲೋಬಲ್ ಸೈನಿಕ ಅಕಾಡೆಮಿ ಶಾಲೆಯಲ್ಲಿ ಶಾರ್ಪ್ ಶೂಟಿಂಗ್ ತರಬೇತಿ ನೀಡಲಾಗ್ತಾ ಇದೆ. ಸತತವಾಗಿ ಕಳೆದ 6 ತಿಂಗಳಿನಿಂದ ಮಕ್ಕಳು ಶೂಟಿಂಗ್ ತರಬೇತಿಯನ್ನ ಪಡೆದಿದ್ರು. ಇದೀಗ ಬೆಂಗಳೂರಿನಲ್ಲಿ ಜುಲೈ 9ರಿಂದ 21ರವರೆಗೆ ನಡೆದಿರುವಂತಹ ಶೂಟಿಂಗ್ ಸ್ಪರ್ಧೆಯಲ್ಲಿ 6 ಚಿನ್ನದ ಪದಕಗಳು, 7 ಬೆಳ್ಳಿ ಪದಕಗಳು ಮತ್ತು 1 ಕಂಚಿನ ಪದಕ ಸೇರಿದಂತೆ ಒಟ್ಟು 14 ಪದಕಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದು ನಮ್ಮ ಜಿಲ್ಲೆಗೆ ಹಾಗೂ ಶಾಲೆಗೆ ರತ್ನದ ಕಿರೀಟ ತಂದಿದ್ದಾರೆ. ನಾವು ಇಡೀ ರಾಜ್ಯಕ್ಕೆ 2ನೇ ಸ್ಥಾನದಲ್ಲಿ ಗೆದ್ದಿದ್ದೇವೆ. ಕೆಲವೇ ಪಾಯಿಂಟ್ಸ್ಗಳಲ್ಲಿ ಪ್ರಥಮ ಸ್ಥಾನವನ್ನು ಕಳ್ಕೊಂಡಿದ್ದೇವೆ ಎಂದು ಕರ್ನಲ್ ಶರಣಪ್ಪ ಶಿಕಂಪುರೆ ಹೇಳಿದರು. Karnataka State Rifle Association, Sports Authority of India ಕೂಡ ಹೆಮ್ಮೆ ವ್ಯಕ್ತಪಡಿಸಿದೆ. 14 ಪದಕಗಳಲ್ಲಿ ಅನ್ವಿ ಎಂಬ ವಿದ್ಯಾರ್ಥಿನಿ 5 ಪದಕಗಳನ್ನು ಪಡ್ಕೊಂಡ್ರೆ, ಅನುಷ್ಕಾ ಎನ್ನುವಂಥ ವಿದ್ಯಾರ್ಥಿನಿ 4 ಪದಕಗಳನ್ನು ಗಿಟ್ಟಿಸಿಕೊಂಡಿದ್ದಾಳೆ. ನಿಶಾ 4 ಪದಕಗಳನ್ನು ಪಡ್ಕೊಂಡ್ರೆ, ಇಶಾ ಎನ್ನುವ ವಿದ್ಯಾರ್ಥಿನಿ 1 ಪದಕವನ್ನು ಪಡ್ಕೊಂಡು ನಮ್ಮ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಮಕ್ಕಳನ್ನ ಓದುವುದರ ಜೊತೆಗೆ ಒಂದಿಷ್ಟು ವಿಭಿನ್ನ ರೂಪದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತೆ ಮಾಡಿ ಅವರಿಗೆ ತರಬೇತಿಯನ್ನು ನೀಡಿ ಗೆಲುವು ಸಾಧಿಸುವಂತೆ ಮಾಡಿದರೆ ವಿದ್ಯಾರ್ಥಿಗಳು ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುತ್ತಾರೆ ಎಂದು ಶರಣಪ್ಪ ಶಿಕೆಂಪುರೆ ಹೇಳಿದರು. ನಮ್ಮ ಗುರಿ ಒಲಿಂಪಿಕ್ಸ್ನಲ್ಲಿ ಮಕ್ಕಳು ಭಾಗವಹಿಸಿ ಗೆಲ್ಲಬೇಕು ಎನ್ನುವಂಥದ್ದಾಗಿದೆ. ಆದ್ದರಿಂದ ಇದಕ್ಕೆ ಸಹಕರಿಸಿರುವಂತಹ ಕ್ಯಾಪ್ಟನ್ ಪಲಂಗಪ್ಪ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದು ಸಿಕೆಂಪುರೆ ಹೇಳಿದರು. ಇದೇ ವೇಳೆ ವಿಕಾಸ್ ಅಕಾಡೆಮಿ ವತಿಯಿಂದ ರೇವಣಸಿದ್ದಪ್ಪ ಜಲಾದೆ ಶುಭ ಹಾರೈಸಿದರು. ಶೂಟಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪದಕಗಳನ್ನು ಬಾಚಿಕೊಂಡು ಬಂದವರಲ್ಲಿ ಕುಮಾರಿ ಅನುಷ್ಕಾ ಹಾಗೂ ನಿಶಾ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಬಿಡಿಎ ಮಾಜಿ ಅಧ್ಯಕ್ಷ ಬಾಬುವಾಲಿ, ಡಾಕ್ಟರ್ ರಘು ಕೃಷ್ಣಮೂರ್ತಿ, ಕಲ್ಯಾಣ ಕರ್ನಾಟಕ ಖಾಸಗಿ ಶಾಲಾ ಆಡಳಿತ ಮಂಡಳಿ ಸಂಘದ ಜಿಲ್ಲಾ ಘಟಕದ ಗೌರವಾಧ್ಯಕ್ಷ ರೇವಣಸಿದ್ದಪ್ಪ ಜಲಾದೆ, ಅಧ್ಯಕ್ಷ ರಾಜೇಂದ್ರ ಮಣಿಗೆರೆ, ಗಣಪತಿ ಸೋಲ್ಪುರ್, ಸಂತೋಷ್ ಕುಮಾರ್ ಮಂಗಳೂರೆ ಮತ್ತಿತರರು ಮಕ್ಕಳನ್ನು ಸನ್ಮಾನಿಸಿ ಪ್ರೋತ್ಸಾಹ ನೀಡಿದರು.
ಇವತ್ತಿನ ದಿನ ನಾನು ಬೀದರ್ ಜನತೆಗೆ ಹೇಳಬೇಕಂದಿದ್ರೆ ಇದು ನಮ್ಮೆಲ್ಲರಿಗೆ ಅತ್ಯಂತ ಹೆಮ್ಮೆಯ ವಿಷಯ. ಇಲ್ಲಿವರೆಗೆ ಇಂಥ ಒಂದು ಅದ್ಭುತವಾದಂಥ ಸಾಧನೆ ಯಾವ ಶಾಲೆ ಮಾಡಿಲ್ಲ, ಯಾವ ಮಕ್ಕಳು ಮಾಡಿಲ್ಲ. ಪ್ರಥಮ ಬಾರಿ ಬೀದರ್ನಿಂದ ಗ್ಲೋಬಲ್ ಸೈನಿಕ್ ಅಕಾಡೆಮಿಯಿಂದ ನಾವು ಶೂಟರ್ಸ್ಗಳಿಗೆ ರಾಜ್ಯ ಮಟ್ಟದಲ್ಲಿ ಕಂಡಕ್ಟ್ ಆಗಿರ್ತಕ್ಕಂತಹ ರೈಫಲ್ ಶೂಟಿಂಗ್ನಲ್ಲಿ ನಾವು ಕಳಿಸಿದ್ದೇವೆ. ರೈಫಲ್ ಶೂಟಿಂಗ್ನಲ್ಲಿ ನಮ್ಮ ಮಕ್ಕಳು ಅತಿ ಅದ್ಭುತವಾದಂತಹ ಒಂದು ಜೋಶ್ ತೋರಿಸಿ ಹಿಸ್ಸಾ ತಗೊಂಡಿದ್ದಾರೆ. ಇದು ನಮ್ಮದು ಅನೇಕ ದಿನಗಳಿಂದ ಕನಸಿತ್ತು. ಮಿಷನ್ ಒಲಿಂಪಿಕ್ಸ್ ಅಂತ ನಾವು ಸ್ಟಾರ್ಟ್ ಮಾಡಿ ಕಳೆದ 6 ತಿಂಗಳಲ್ಲಿ ದಿನ ರಾತ್ರಿ ನಾವು ಒಂದು ಇಂಟರ್ನ್ಯಾಷನಲ್ ಕೋಚ್ ಕ್ಯಾಪ್ಟನ್ ಪಲಂಗಪ್ಪ ಅವರ ರೂಪದಲ್ಲಿ ಇಲ್ಲಿ ಹೈರ್ ಮಾಡಿ ನಾವು ಮಕ್ಕಳನ್ನು ತರಬೇತಿ ಕೊಡಿಸ್ತಾ ಇದ್ದೀವಿ. ಅದರ ಫಲ ಇವತ್ತು ಸಿಕ್ಕಿದೆ. ನಮ್ಮ ಮಕ್ಕಳು ಬೆಂಗಳೂರಿನಲ್ಲಿ ಯಾರಿಗೂ ವಿಶ್ವಾಸ ಮಾಡೋಕ್ಕಾಗ್ತಾ ಇದ್ದಿಲ್ಲ. ನಮ್ಮ ಮಕ್ಕಳು 14 ಪದಕಗಳನ್ನು ಇವತ್ತು ತಂದಿದ್ದಾರೆ. ಅದರಲ್ಲಿ 6 ಗೋಲ್ಡ್ ಮೆಡಲ್ಸು, 7 ಸಿಲ್ವರ್ ಮೆಡಲು किया था और उसके बाद हम लगातार कोशिश कर रहे हैं हमारे शूटर्स को अच्छी तरह से ट्रेनिंग दे करके उनको आगे जाने के लिए प्रोत्साहन करते जा रहे हैं और उसका नतीजा आप सभी के सामने है। ये जो 14 मेडल और स्टेट में पूरे दूसरे नंबर पर जो आए हैं, इसके लिए मैं बहुत खुश हूँ। और मैं काफ़ी सारे हमारे प्रिंसिपल जिस तरह से हमने बताया था कि उनको बच्चों को छोड़ो प्रैक्टिस करने के लिए, उसी तरह से एडमिन स्टाफ और तमाम टीचर्स जो स्पेयर किए अपने बच्चों को और माँ बाप का भी सहयोग, कम से कम वहाँ पर 3 पेरेंट्स वहाँ पर थे। मैं कल जब गया था तो उनकी खुशी का, उनके उमंग का कोई ठिकाना नहीं था और बहुत खुश थे। और हमारे लिए बीदर जिले के लिए ये बहुत ही गर्व की बात है। और मैं चाहूँगा आगे हमारे खिलाड़ी और भी गेमों में हिस्सा लेकर के इस प्रांत को, बीदर जिले को और हमारे स्कूल को बहुत बड़ी ख्याति और गर्व महसूस होने देंगे और माँ बाप के लिए भी, हम सभी के लिए। धन्यवाद। जय हिंद।
ಬೀದರ್ ನಗರದ ಗ್ಲೋಬಲ್ ಸೈನಿಕ್ ಅಕಾಡೆಮಿಯ ಮಕ್ಕಳು ಬಿಲ್ಕುಲ್ ರಾಜ್ಯದಲ್ಲಿಯೇ ತಿರುಗಿ ನೋಡಂತ ಕೆಲಸ ಮಾಡಿದ್ದಾರೆ. ತುತ್ತ ತುದಿಯ ಬೀದರ್ ಗಡಿ ಭಾಗದಲ್ಲಿ ಕಳೆದ 5 ವರ್ಷದಿಂದ ರಕ್ಷಣಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ, ಡಿಫೆನ್ಸ್ ಆರ್ಮ್ಡ್ ಫೋರ್ಸ್ ಕೆಲಸ ಮಾಡೋಂಥ ಯುವಕರಿಗೆ ಸುಮಾರು 2000 ಮಕ್ಕಳಿಗೆ ಉಚಿತವಾಗಿ ಟ್ರೈನಿಂಗ್ ಕೊಟ್ಟಂಥ ಸಾಧನೆ ಗ್ಲೋಬಲ್ ಸೈನಿಕ್ ಅಕಾಡೆಮಿ ಸಲ್ಲುತ್ತದೆ. ಹಾಗಾಗಿ ಅವ್ರಿಗೊಂದು ಕನಸಿದೆ, ಒಲಿಂಪಿಯಾಡ್ದಲ್ಲಿ ನಮ್ಮ ಮಕ್ಕಳು ಹೋಗಬೇಕು ಅದಂತ ದೊಡ್ಡ ಕನಸಿಗೆ ಇವತ್ತು ಒಂದು ಇತಿಹಾಸ ಬರೆದಿದ್ದಾರೆ. 14 ಪದಕಗಳನ್ನು ಗೆಲ್ಲುವ ಮೂಲಕ ಶೂಟಿಂಗ್ ರೈಫಲ್ದಲ್ಲಿ ನಮ್ಮ ಮಕ್ಕಳು ಸಾಧನೆ ಮಾಡಿದ್ದಾರೆ. ಇದಕ್ಕೆ ನಮ್ಮ ವಿಕಾಸ್ ಅಕಾಡೆಮಿ ಬೀದರ್ ಜಿಲ್ಲೆ ಮತ್ತು ನಮ್ಮ ಖಾಸಗಿ ಅನುದಾನ ರಹಿತ ಆಡಳಿತ ಮಂಡಳಿ ಸಂಘ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀವಿ. ಹಾಗಾಗಿ ಮಕ್ಕಳಿಗೆ ಬರ್ತಕ್ಕಂಥ ದಿನಗಳಲ್ಲಿ ಇವರ ಒಂದು ಸಾಧನೆ, ಇವರ ಒಂದು ಅಚೀವ್ಮೆಂಟ್ಗೆ ನಿಜವಾಗ್ಲೂ ಏನಪ್ಪಾ ಬೀದರ್ ನಮ್ಮ ಗ್ಲೋಬಲ್ ಸೈನಿಕ ಅಕಾಡೆಮಿ ಎಲ್ಲ ನಮ್ಮ ವಿಶೇಷವಾಗಿ ಕರ್ನಲ್ ಶರಣಪ್ಪರನ್ನು, ಅವರ ತಂಡಕ್ಕೆ ಮತ್ತೆಲ್ಲ ಶಿಕ್ಷಕರ ಬಳಗಕ್ಕೆ ಕೋಟಿ ಕೋಟಿ ಏನಪ್ಪಾ ಧನ್ಯವಾದ ಸಲ್ಲಿಸ್ತೇವೆ. ಇದರ ಮೂಲಕ ನಮ್ಮ ಬೀದರ್ದಲ್ಲಿ ಮಕ್ಕಳು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ ಮಾಡಬಹುದು ಅಂತಕ್ಕಂಥದ್ದು ಸಾಧನೆ ಗ್ಲೋಬಲ್ ಸೈನಿಕ ಅಕಾಡೆಮಿ ಮಕ್ಕಳು ಮಾಡಿ ತೋರಿಸಿದ್ದಾರೆ. ಅವರಿಗೆ ನಾವು ಕೋಟಿ ಕೋಟಿ ಧನ್ಯವಾದ ಸಲ್ಲಿಸ್ತೇವೆ. ಧನ್ಯವಾದ.
थे हम 7 डेज़ थे वहाँ पे। हमारा जो कंपटीशन था वो 7 दिन चला। वहाँ पे बहुत सारे लोग थे, अराउंड 400 लोग थे हमारे साथ, हमारे कॉम्पिटिटर्स थे। फिर भी हम लोगों ने यहाँ से जैसे चेयरमैन सर की वजह से, हमारे कोच सर की वजह से और प्रिंसिपल सर की वजह से, कारंजी मैम की वजह से, पूरे जीएसए की वजह से हमने इतनी अच्छी प्रैक्टिस की थी कि हमारे आज 14 मेडल्स हैं ग्लोबल सैनिक एकेडमी से और हम सेकंड आए थे कर्नाटका स्टेट में। इसी बात का बहुत खुशी है, इसलिए मैं thank you कहना चाहूँगी हमारे चेयरमैन सर को, हमारे पलंगप्पा कोच को और principal sir, Karanji ma'am, Jyoti ma'am, जो सब लोग हमारे सफ़र में थे और हमारा साथ दिया, उन सबको thank you. Anushka. थे हम 7 डेज़ थे वहाँ पे। हमारा जो कंपटीशन था वो 7 दिन चला। वहाँ पे बहुत सारे लोग थे, अराउंड 400 लोग थे हमारे साथ, हमारे कॉम्पिटिटर्स थे। फिर भी हम लोगों ने यहाँ से जैसे चेयरमैन सर की वजह से, हमारे कोच सर की वजह से और प्रिंसिपल सर की वजह से, कारंजी मैम की वजह से, पूरे जीएसए की वजह से हमने इतनी अच्छी प्रैक्टिस की थी कि हमारे आज 14 मेडल्स हैं ग्लोबल सैनिक एकेडमी से और हम सेकंड आए थे कर्नाटका स्टेट में। इसी बात का बहुत खुशी है, इसलिए मैं thank you कहना चाहूँगी हमारे चेयरमैन सर को, हमारे पलंगप्पा कोच को और principal sir, Karanji ma'am, Jyoti ma'am, जो सब लोग हमारे सफ़र में थे और हमारा साथ दिया, उन सबको thank you. Anushka.